ಈದ್ ಮಿಲಾದ್ ವೇಳೆ ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕ್ರಮ ಕೈಗೊಳ್ಳುವಂತೆ ಸಾಮಾಜಿಕ ಚಳುವಳಿಗಾರನ ಆಗ್ರಹ, ಎಸ್ಪಿಗೆ ದೂರು. ದಿನಾಂಕ ಐದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಹುಣಸೂರಿನ ಶಬ್ಬೀರ್ ನಗರದಲ್ಲಿ ನಡೆದ ಪವಿತ್ರವಾದ ಹಬ್ಬ ಈದ್ ಮಿಲಾದ್ ಆಚರಣೆಯ ಸಂದರ್ಭದಲ್ಲಿ ಮೆರವಣಿಗೆಯಲ್ಲಿ ಕೆಲವರು ಪಾಕಿಸ್ತಾನಿ ಜಿಂದಾಬಾದ್ ಎಂಬ ಘೋಷಣೆಯನ್ನು ಕೂಗಿದ್ದು ಈ ದೃಶ್ಯ ಮಾಧ್ಯಮದ ತುಣುಕು ಸಾಮಾಜಿಕ ಚಳುವಳಿಗಾರ ಅರವಿಂದ್ ಶರ್ಮರವರ ಗಮನಕ್ಕೆ ಬಂದಿದೆ. ಈ ಬಗ್ಗೆ ಮಾಧ್ಯಮದಲ್ಲಿ ಅರವಿಂದ್ ಶರ್ಮರವರು ಮಾತನಾಡಿ ಉಗ್ರವಾಗಿ ಖಂಡಿಸಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಮನವಿಯನ್ನ ಮಾಡಿದರು. ಅರವಿಂದ್ ಶರ್ಮರವರ ಆರೋಪವನ್ನ ಈದ್ ಮಿಲಾದ್ ಕಮಿಟಿ ಸುಳ್ಳು ಸುದ್ದಿ ಅಂತ ಆರೋಪಿಸಿ ಅರವಿಂದ್ ಶರ್ಮಾ ವಿರುದ್ಧ ದೂರನ್ನ ನೀಡಿದ್ರು. ಈ ಬಗ್ಗೆ ದೃಶ್ಯಗಳನ್ನ ಖಾಸಗಿ ವಿಧಿವಿಜ್ಞಾನ ಪ್ರಯೋಗಾಲಯ Clue for Evidence Forensic Investigation P R V L T D Bengaluru ಇವರಿಗೆ ಅರವಿಂದ್ ಶರ್ಮಾರವರು ಕಳುಹಿಸಿಕೊಟ್ಟಿದ್ರು. ಇದರ ಸತ್ಯಾಸತ್ಯತೆಯನ್ನ ಪರಿಶೀಲಿಸಲು ಮನವಿಯನ್ನ ಮಾಡಿದ್ರು. ಇಲಾಖೆ ಕೊಟ್ಟಂತ ವರದಿಯಲ್ಲಿ ಸ್ಪಷ್ಟವಾಗಿ ಪಾಕಿಸ್ತಾನ್ ಜಿಂದಾಬಾದ್ ಎಂಬ ಘೋಷಣೆ ಇರುವುದು ಖಚಿತವಾಗಿದೆ. ಭಾರತೀಯ ಸಾಕ್ಷಿ ಅಧಿನಿಯಮ you versus S ಅರವತ್ಮೂರು ನಾಲ್ಕರ ಪ್ರಕಾರ ದೃಢೀಕರಿಸಿಕೊಟ್ಟಿದ್ದಾರೆ. ಈದ್ ಮಿಲಾದ್ ಕಮಿಟಿ ನೀಡಿದ ದೂರಿನಲ್ಲಿ ಇದರಲ್ಲಿ ಎಂಬುದು ಅರವಿಂದ್ ಶರ್ಮಾ ಖಚಿತಪಡಿಸಿದ್ದಾರೆ. ಪಾಕಿಸ್ತಾನವು ನಮ್ಮ ದೇಶದ ಆಂತರಿಕ ಭದ್ರತೆಯನ್ನ ಪದೇ ಪದೇ ಹಾಳು ಮಾಡ್ತಾ ಇರುವುದು ಪ್ರತಿಯೊಬ್ಬ ಭಾರತೀಯ ಪ್ರಜೆಯ ಗಮನದಲ್ಲಿದೆ. ಉದಾಹರಣೆಗೆ ಬಾಂಬೆಯ ಹೋಟೆಲ್ ತಾಜ್ ಮೇಲೆ ದಾಳಿ ಮತ್ತು ಪುಲ್ವಾಮಾ ದಾಳಿ, ಪೆಹಲ್ಗಾಮ್ ದಾಳಿ, ಹೀಗೆ ನೋಡುತ್ತಾ ಹೋದ್ರೆ ಪಾಕಿಸ್ತಾನವು ಭಾರತೀಯರ ಮೇಲೆ ಹಾಗೂ ಭಾರತದ ಮೇಲೆ ನಾಲ್ಕೈದು ದಶಕಗಳಿಂದ ಕೃತ್ಯವನ್ನ ಎಸಗುತ್ತಲೇ ಬಂದಿದೆ. ರಾಷ್ಟ್ರದ ಭದ್ರತಾ ಹಿತದೃಷ್ಟಿಯಿಂದಾಗಿ ಪಾಕಿಸ್ತಾನಿ ಪರವಾಗಿ ಘೋಷಣೆ ಕೂಗಿದಂಥ ಕಿಡಿಗೇಡಿಗಳನ್ನ ಕೂಡಲೇ ಬಂಧಿಸಿ ಪಾಕಿಸ್ತಾನದ ಪರವಾಗಿರುವಂಥ ಇಂತಹ ವ್ಯಕ್ತಿಗಳ ಬಗ್ಗೆ ಪರೋಕ್ಷವಾಗಿ ಬೆಂಬಲಿಸಿದ ಈದ್ ಮಿಲಾದ್ ಕಮಿಟಿ ಹುಣಸೂರು ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಹಾಗೂ ಈದ್ ಮಿಲಾದ್ ಆಚರಣೆಯ ಮೆರವಣಿಗೆಯ ಸಂದರ್ಭದಲ್ಲಿ ಹುಣಸೂರು ಪಟ್ಟಣ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಮೆರವಣಿಗೆಯ ವಿಡಿಯೋ ಕೂಡ ಪರಿಶೀಲಿಸಬೇಕು ಅಂತ ದಾಖಲೆಗಳನ್ನು ಒದಗಿಸಿ ಅರವಿಂದ್ ಶರ್ಮಾ ಒತ್ತಾಯಿಸಿದ್ದಾರೆ.